ನಮ್ಮ ಮಕ್ಕಳಿಗೆ ನಾವು ಕಲಿಸ್ಬೇಕು. ಈಗೇನಾಗಿದೆ, ಮೊದಲೆಲ್ಲ ಪುಸ್ತಕ ಓದ್ ಓದಬೇಕಾಗಿತ್ತು, ನಮಗೆ ಅರ್ಥ ಮಾಡ್ಕೋಬೇಕಾಗಿತ್ತು. ಈಗ ನಮ್ಮ ಮಕ್ಕಳಿಗೆ ಏನಾಗಿದೆ, ಮಾತಾಡಿದ್ರೆ ಕಂಪ್ಯೂಟ್ರು ಇಲ್ಲಾಂದ್ರೆ ಮೊಬೈಲಲ್ಲಿ. ಏನಕ್ಕೆ ಬೇಕು ಅವೆಲ್ಲ ನಮ್ಮ ಮೊಬೈಲಲ್ಲಿ ಸಿಗುತ್ತಲ್ಲ ಅಂತ ನಮ್ಮನ್ನೇ ಕ್ವಶನ್ ಕೇಳ್ತಾರೆ. ಆದರೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಈಗ ಕೆಲವು ಅಧಿಕಾರಿಗಳನ್ನು ಕೆಲವೆಲ್ಲ ನೋಡ್ತಾರೆ, ಈಗಲೂ ಡೈರಿ ಮೇಂಟೈನ್ ಮಾಡ್ತಾರೆ. ಯಾಕೆ ಗೊತ್ತಾ? ಪುಸ್ತಕದಲ್ಲಿ ಬರೆದ್ರೆ ಅದು ನಮ್ಮ ಮೈಂಡಲ್ಲಿ ಪರ್ಮನೆಂಟ್ ಆಗಿರೋದು. ಮೊಬೈಲಲ್ಲಿ ಅದು ತಕ್ಷಣ ಆ ಸಮಯಕ್ಕೆ ಮಾತ್ರ ಮೊಬೈಲ್ ಸೇವೆಗೆ ಬರೋದು. ಯಾವತ್ತೂ ಒಂದು ಬುಕ್ಕನ್ನು ನಾವು ಹಿಡಿದು ನೀಟಾಗಿ ಓದಿ ಅರ್ಥ ಮಾಡ್ಕೊತೀವೋ ಅದು ಜೀವನದ ಪರ್ಯಂತ ಇರುತ್ತೆ. ಮೊಬೈಲಲ್ಲಿ ಅಕ್ಷಣಿಕ ಓಪನ್ ಮಾಡ್ತೀವಿ, ನೋಡ್ತೀವಿ, ಮರ್ತು ಬಿಡ್ತೀವಿ, ಹಿಂಗಾಗುತ್ತೆ. ಆದ್ದರಿಂದ ನಮ್ಮ ಮಕ್ಕಳ ಜೀವನ ಪರ್ಯಂತ ಒಂದು ಒಳ್ಳೆ ಬುದ್ಧಿವಂತರಾಗಬೇಕು, ಮೇಧಾವಿಗಳಾಗಬೇಕಂದ್ರೆ ನಮ್ಮ ಮಕ್ಕಳಿಗೆ ಪುಸ್ತಕಗಳನ್ನು ಓದೋ ಬಗ್ಗೆ ನಾವು ಹವ್ಯಾಸ ಮಾಡಿಸ್ಕೊಳ್ಬೇಕು. ಪುಸ್ತಕಗಳು ಓದೋದ್ರ ಬಗ್ಗೆ ನಾವು ಅವ್ರ ಗಮನ ಸೆಳೆಯಬೇಕು. ಅವ್ರಿಗೆ ಆ ಅಭ್ಯಾಸ ರೂಢಿಸ್ಕೊಟ್ಟಾಗ ಮಾತ್ರ ಅವರು ಅದನ್ನು ಮಾಡೋಕ್ಕೆ ಸಾಧ್ಯ. ಈ ಕೆಲಸ ನಾವು ನೀವೆಲ್ಲ ಮಾಡಬೇಕು ಅನ್ನೋ ಮಾತು ತಮಗೆ ತಿಳಿಸಿ, ಹಾಗೆ ನಮ್ಮ ಮಂಜು ಅವರು ಈಗ ಆಲ್ರೆಡಿ ನಮಗೆ ಕಚೇರಿ ಬೇಕಂದ್ರು. ನಾನು ಟಿ ಪಿ ಎಸ್ ಅಲ್ಲಿ ನಾನು ಶಾಸಕರ ಭವನ ಮಾಡಿಕೊಟ್ಟಿದ್ದೆ, ಅದೇ ಭವನವನ್ನು ಕೊಟ್ಟಿದ್ದೀನಿ. ಮತ್ತೆ ಜಾಗ ಬೇಕು ಅಂತ ಹೇಳಿದರು, ಇಪ್ಪತ್ತ್ಮೂರು ಗುಂಟೆ ಜಾಗನೂ ಕೊಟ್ಟು ಕೊಟ್ಟಿದ್ದೀನಿ. ಮುಂದಿನ ದಿವಸದಲ್ಲಿ ನಮ್ಮೆಲ್ಲ ಕನ್ನಡ ಅಭಿಮಾನಿಗಳಲ್ಲಿರುವಂಥ ಒಂದೇ ಬೇಡಿಕೆ ಕನ್ನಡ ಭವನ, ಅದನ್ನು ಮಾಡಿಕೊಡ್ತೀನಿ ಅನ್ನೋ ಮಾತು ಈ ವೇದಿಕೆಯಿಂದ ತಮಗೆ ತಿಳಿಸುತ್ತಾ, ಹಾಗೆ ತಮಗೆ ಗೊತ್ತು, ಈ ಗುಡಿಬಂಡೆ ಈ ಭಾಗದಲ್ಲಿ ಇನ್ನಷ್ಟು ಅಭಿವೃದ್ಧಿ ಆಗಬೇಕು ಅಂತ ಸರ್ಕಾರಗಳ ಕೈ ಜೋಡಿಸ್ತಾ ಇದೆ. ಯಾಕಂದ್ರೆ